ಎರಡ್ ಸಾವಿರದ ಹದಿನೈದರಲ್ಲಿ nationalaward, ಎರಡ್ ಸಾವಿರದ ಹದಿನಾರರಲ್ಲಿ ekalavyaaward. ಈ ರೀತಿ ಅವಾರ್ಡ್ ಮೇಲೆ ಅವಾರ್ಡ್ ಗೆದ್ದು ದೇಶದ ಕೀರ್ತಿ ಪತಾಕೆಯನ್ನ ವಿದೇಶದಲ್ಲೂ ಹಾರಿಸಿದಂತ ಒಬ್ಬ kannadiga ನ ಸ್ಟೋರಿಯನ್ನ ಇವತ್ತು ನಾನ್ ನಿಮ್ಗೆ ತಿಳಿಸ್ತಾ ಇದ್ದೀನಿ. swimming ಅಲ್ಲಿ ಸಾಧನೆ ಮಾಡೋದು ಅಷ್ಟೊಂದು ಈಸಿ ಅಲ್ಲ. ಅದರಲ್ಲೂ ಒಬ್ಬ ಪ್ಯಾರಾಲಿಂಪಿಯನ್ ಆಗಿ ಇಷ್ಟೊಂದು ಸಾಧನೆ ಮಾಡೋದು ನಿಜಕ್ಕೂ ಒಂದು ದೊಡ್ಡ ಚಾಲೆಂಜ್. ಆ ರೀತಿ ಸಾಧನೆ ಮಾಡಿದಂತ ಒಬ್ಬ swimmer ಅನ್ನ ನಾನ್ ನಿಮ್ಗೆ ಪರಿಚಯಿಸ್ತಾ ಇದ್ದೀನಿ. ನೋಡಿ ಈ ಸ್ಟೋರಿ.
ನಿರಂಜನ್ ಮುಕುಂದನ್ ಈ ಹೆಸರು ಭಾರತೀಯ swimming ನಲ್ಲಿ ಚಿರಪರಿಚಿತ. ಒಮ್ಮೆ ಈತ swimming ಗೆ ಅಂತ ನೀರಿಗಿಳಿದರೆ ಸಾಕು, ಮೀನಿನಂತೆ ಈಜಾಡಿಕೊಂಡೇ ಗಂಟೆಗಳ ಕಾಲ ಇದ್ದು ಬಿಡ್ತಾರೆ. ಬಟರ್ಫ್ಲೈ ಹಾಗೂ ಫ್ರೀ ಸ್ಟೈಲ್ swimming ನಲ್ಲಿ ಮುಕುಂದನ್ ಮಾಡಿರುವ ಸಾಧನೆಗೆ ಈವರೆಗೂ ರಾಷ್ಟ್ರೀಯ ಪ್ರಶಸ್ತಿ ಜೊತೆಗೆ ekalavyaaward ಕೂಡ ಈಗಾಗಲೇ ಈತನ ಮುಡಿಗೇರಿದೆ. ಅಪ್ಪಟ kannadiga, ಬೆಂಗಳೂರಿನಲ್ಲೇ ಹುಟ್ಟಿ ಬೆಳೆದು ಈಗ ಸುಮಾರು ಐವತ್ತು ರಾಷ್ಟ್ರಗಳಲ್ಲಿ ದೇಶದ ಕಂಪನ್ನ ಹರಡಿರುವ ನಿರಂಜನ್ ಮುಕುಂದನ್ ಸುಮಾರು ಹದಿನೈದು ವರ್ಷಗಳಿಂದಲೂ ನಿರಂತರ ಶ್ರಮವಹಿಸಿ ಈ ಮಟ್ಟ ತಲುಪಿದ್ದಾರೆ. ಆದರೆ ಈ ನಿರಂಜನ್ ಮುಕುಂದನ್ ಓರ್ವ ಪ್ಯಾರಾ ಅಥ್ಲೀಟ್. ಬಾಲ್ಯದಲ್ಲೇ ವಿಶೇಷ ಚೇತನರಾಗಿ ಹುಟ್ಟಿದ ಈ ಛಲದಂಕ ಮಲ್ಲ ಇವನ್ನೆಲ್ಲ ಮೆಟ್ಟಿ ನಿಂತು ಬೆಂಗಳೂರಿನ ಜೈನ್ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮುಗಿಸಿ ಈಗ ಹಲವು ಸವಾಲುಗಳನ್ನ ಯಶಸ್ವಿಯಾಗಿ ದಾಟಿ ಲಕ್ಷಾಂತರ ಮಂದಿಗೆ ಸ್ಫೂರ್ತಿಯಾಗಿದ್ದಾರೆ. ಎರಡು ಸಾವಿರದ ಹನ್ನೆರಡರ ಚೆನ್ನೈ ನ್ಯಾಷನಲ್ ಚಾಂಪಿಯನ್ಶಿಪ್ನಲ್ಲಿ ಈತ ಗೆದ್ದಿದ್ದು ಬರೋಬ್ಬರಿ ಮೂರು ಚಿನ್ನ. ಅದೇ ವರ್ಷ ಬರ್ಲಿನ್ನಲ್ಲಿ ನಡೆದ ಐಡಿಎಂ ಜರ್ಮನ್ swimming ಚಾಂಪಿಯನ್ಶಿಪ್ನಲ್ಲಿ ಮೊದಲ ಅಂತಾರಾಷ್ಟ್ರೀಯ ಪದಕ ಗೆದ್ದು ಇತಿಹಾಸ ನಿರ್ಮಿಸಿದ್ದು ಈಗ ಇತಿಹಾಸ. ಮಹಾನ್ ಸಾಧನೆಗಳು ಹತ್ತು ಹಲವು. ಆದರೆ ಇಷ್ಟೆಲ್ಲ ಸಾಧನೆಯ ಹಿಂದೆ ಹಲವು ನೋವುಗಳಿವೆ, ಹಲವು ಶ್ರಮವಿದೆ. ಕನಸುಗಳನ್ನ ಸಾಧಿಸಲು ಹೊರಟ ನಿರಂಜನ್ ಮುಕುಂದನ್ಗೆ ಎದುರಾದ ಸವಾಲುಗಳು ಒಂದೆರಡಲ್ಲ. ಹಾಗಾದ್ರೆ ನಿರಂಜನ್ ಮುಕುಂದನ್ ಈ swimming ಜರ್ನಿಯ ಹಲವು ವಿಚಾರಗಳು ಈಗ ಬರಲಿದೆ ನಿಮ್ಮ ಪೇಜ್ನಲ್ಲಿ.
Hi dear friends, welcome to Playz. Dear friends, ಇವತ್ತು ನಿಮಗೆ ಹೇಳ್ತಾ ಇದ್ದೆ ಒಬ್ಬ ಗ್ರೇಟ್ swimmer, ಅಷ್ಟಲ್ಲದೆ ಒಬ್ಬ ಕನ್ನಡಿಗನನ್ನ ನಿಮಗೆ ಪರಿಚಯ ಮಾಡಿಸ್ತಾ ಇದ್ದೀನಿ ಅಂತ. ಬನ್ನಿ, ಅವರು ಮತ್ಯಾರು ಅಲ್ಲ, Niranjan Mukundan. Mukundan, welcome to the show.
Thank you sir, thank you sir, thank you sir.
ತುಂಬ ಖುಷಿ ಆಗುತ್ತೆ, ಯಾಕೆಂದರೆ ಒಬ್ಬ ಪ್ಯಾರಾಲಿಂಪಿಯನ್ ಆಗಿ ಈ ಥರ ಒಂದು ಅಚೀವ್ಮೆಂಟ್ ಮಾಡೋದು really it's a challenging job, but ನೀವು ಅದನ್ನು ಮಾಡಿ ತೋರಿಸಿದ್ದೀರಾ. ನಿಮ್ಮ ಈ ಜರ್ನಿ ಹೇಗಿತ್ತು ಅಂತ ಹೇಳ್ತೀರಾ?
ಅಂದ್ರೆ ನಾನು swimming ತಗೊಂಡಿದ್ದು ಒಂದು ಪಾರ್ಟ್ ಆಫ್ ಆಕ್ವಾ ಥೆರಪಿ ಆಗಿ. ನಾನು ಹುಟ್ಟೋವಾಗ್ಲೇ ನಂಗೊಂದು ಅಂಗವಿಕಲತೆ ಇತ್ತು. ಸೊ ಅದು ನನಗೆ ಬೆನ್ನು ಮತ್ತೆ ಎರಡು ಕಾಲ್ಗೂ ನನ್ನ ಅಫೆಕ್ಟ್ ಮಾಡಿತ್ತು. ನಾನು ಇಲ್ಲಿ ತನಕ ಹತ್ತೊಂಬತ್ತು ಆಪರೇಷನ್ಸ್ ಒಳಗೊಂಡಿದ್ದೀನಿ. ಸೊ ಅವಾಗ one of the doctor suggest ಮಾಡಿದ್ದೆ swimming, ಸ್ವಲ್ಪ ಕಾಲಿಗೆ ಸ್ಟ್ರೆಂತ್ ಬರುತ್ತೆ, ನೀರಿಗೆ ಹೋಗಿ ಸ್ವಲ್ಪ ಟ್ರೈನ್ ಮಾಡಿ ಅಂತ. ಸೊ ಹಂಗೆ ಆಕ್ಸಿಡೆಂಟ್ ಆಗಿ ನಾನು swimming ನ ಕಂಡುಹಿಡಿದಿದ್ದು. ಬಟ್ ಒಂದ್ಸಲಿ ನೀರ್ನಲ್ಲಿ ಬಿದ್ಮೇಲೆ ಅದು ಒಂಥರ ನನ್ಗೊಂದು ಮೀನ್ ತರ ಅನ್ಸ್ತು ನನ್ಗೆ. ನಾನು ಈಸಿಯಾಗಿ ಮೂವ್ ಮಾಡಿದೆ ಒಂದ್ ಜಾಗದಿಂದ ಇನ್ನೊಂದ್ ಜಾಗಕ್ಕೆ. ಸೊ ಹಂಗೆ ನಂದೊಂದು ಜರ್ನಿ swimming ಅಲ್ಲಿ ಮತ್ತೆ ಕಾಂಪಿಟೇಟಿವ್ swimming ಅಲ್ಲಿ ಸ್ಟಾರ್ಟ್ ಆಗಿದೆ.
ಓಕೆ, ಸೊ ನಿಮ್ಮ ಇನಿಷಿಯಲ್ ಸ್ಟೇಜ್ ಬಗ್ಗೆ ಮಾತಾಡೋಣ. ಸೊ ಫಸ್ಟು ಫ್ಯಾಮಿಲಿ ಸಪೋರ್ಟ್ ಸಿಕ್ಕಿರುತ್ತೆ, ಆದರೆ ಅದಕ್ಕಿಂತ ಅದಾದಮೇಲೆ ನೀವು ಎಲ್ಲಿ ನೀವು ಟ್ರೈನಿಂಗನ್ನು ಶುರು ಮಾಡಿದ್ರಿ, ನಿಮಗೆ ಫಸ್ಟ್ ಕೋಚ್ ಹೇಗಿತ್ತು, ಅಲ್ಲಿಂದ ನಿಮಗೆ ಸ್ವಿಮ್ಮಿಂಗನ್ನು ಫಸ್ಟ್ ಇಳಿದಾಗ ನಿಮಗೆ ಭಯ ಇವನ್ನೆಲ್ಲ ಎಲ್ಲ ಓವರ್ಕಮ್ ಹೇಗೆ ಮಾಡಿದ್ರಿ ನೀವು?
ಅಂದ್ರೆ ಫ್ಯಾಮಿಲಿ ಸಪೋರ್ಟ್ ಡೆಫಿನೆಟ್ಲಿ ಇತ್ತು. ಯಾಕಂದ್ರೆ ನಮ್ ತಂದೆ ತಾಯಿ ಆಗಿರ್ಲಿ, ನಮ್ ಫ್ಯಾಮಿಲಿ ಆಗಿರ್ಲಿ, ನಾನೊಂದು ಇಂಡಿಪೆಂಡೆಂಟ್ ಹುಡುಗನಾಗಿ ಇರ್ಬೇಕು ಅನ್ನೋದೇ ಅವ್ರಿಗೊಂದು ಗೋಲ್ ಆಗಿದ್ದಿದ್ದು. ಸೊ ಡಾಕ್ಟರ್ಸ್ ಹೇಳೋವಾಗ ಎಸ್ ಇದು ಹೆಲ್ಪ್ ಆಗತ್ತೆ ಅಂತ ಹೇಳೋವಾಗ ಅವರು ಅವ್ರಿಗೆ ಅಷ್ಟೊಂದು ಗೊತ್ತಿರ್ಲಿಲ್ಲ, ಅಷ್ಟೊಂದು ಮಾಹಿತಿ ಇರ್ಲಿಲ್ಲ. ಬಟ್ ಅವರು ಆ ರಿಸ್ಕ್ ತಗೊಂಡ್ರು, ಆಯ್ತು ಮಗನನ್ನ ಹಾಕೋಣ ನೀರಿಗೆ, ಹೆಂಗಿರತ್ತೆ ನೋಡೋಣ ಅಂತ. ಬಟ್ ಆ ರಿಸ್ಕು ಇವಾಗ ನಮ್ಗೆ ಫಲ ಕೊಡ್ತಾ ಇದೆ ಇಲ್ಲಿ. ಆ ಒಂದು ಹದಿನೆಂಟು ಇಪ್ಪತ್ತು ವರ್ಷ ಆಯ್ತು. ನಾನು ಎಂಟು ವರ್ಷ ಇರುವಾಗ ನನ್ನ ಫಸ್ಟ್ ಟೈಮ್ ನೀರಲ್ಲಿ ಹಾಕಿದ್ದು. ಇಲ್ಲೇ ಬೆಂಗಳೂರಲ್ಲಿ ಜಯನಗರ್ swimming ಪೂಲ್ ಅಲ್ಲಿ ನಾನು ಫಸ್ಟ್ ಕಲ್ತಿದ್ದು. ನನ್ನ ಕೋಚ್ ಜಾನ್ ಕ್ರಿಸ್ಟಫರ್ ಅಂತ, ಅಲ್ಲಿ ಅವರು ನನ್ನ ಫಸ್ಟ್ ನನ್ನ ಒಂದು ಪ್ಯಾರಾ swimmer ಆಗಿ ಅವರು ನನ್ನ ತಗೊಂಡ್ರು. ಆ ಇಲ್ಲ ಈ ಮಗುಗೆ ತುಂಬಾ ಟ್ಯಾಲೆಂಟ್ ಇದೆ, ಹತ್ತು ದಿವಸದಲ್ಲಿ ಕಲ್ತ್ಕೊಂಡೆ ನಾನು. ಎಲ್ಲಾ ಮಕ್ಳು ಇಪ್ಪತ್ ದಿವ್ಸ ಇಪ್ಪತ್ತೊಂದ್ ದಿವ್ಸ ಕಲ್ತ್ಕೊಳ್ಳೋದನ್ನ ನಾನು ಹತ್ತು ದಿವ್ಸದಲ್ಲಿ ಕಲ್ತ್ಕೊಂಡೆ. ಅವಾಗ ನಮ್ ಕೋಚ್ ಬಂದ್ಬಿಟ್ಟು ನಮ್ಮ ಅಪ್ಪ ಅಮ್ಮ ಹತ್ರ ಬಂದ್ಬಿಟ್ಟು, ಇಲ್ಲ ಈ ಮಗುಗೆ ಟ್ಯಾಲೆಂಟ್ ಇದೆ, ಇವನ್ನ paraolympics ಅಂತ ಒಂದ್ ಲೈನ್ ಇದೆ, ಅದು olympics ತರಾನೇ ಇರೋದು, ಮತ್ತೆ ಡಿಸಬಿಲಿಟಿ ಇರೋರಿಗೆ ಅದಿರೋದು, ಸೊ ಹಾಕಿ ಇವನ್ನ ಒಂದು ವರ್ಲ್ಡ್ ಚಾಂಪಿಯನ್ ಆಗಿ ಮಾಡ್ಬೋದು ಅಂತ ಅವಾಗ ಪ್ರಾಮಿಸ್ ಮಾಡಿದ್ರು. ಇವಾಗ ನಾನು ಪ್ಯಾರಾಲಿಂಪಿಯನ್ ಆಗಿ ನಿಲ್ತಾ ಇದ್ದೀನಿ.
ಓಕೆ, ಸೊ ನೀವು ಈ ಕಡೆ ಒಂದು ಕಡೆ ಸ್ಟಡೀಸು ಇದು ಮಾಡ್ಕೋಬೇಕಾಗಿತ್ತು, ಈ ಕಡೆ ನೀವು ಈಗ ಸ್ಪೋರ್ಟ್ಸ್ ಇದು ಕೂಡ ನೋಡ್ಕೋಬೇಕಾಗಿತ್ತು. ಅಲ್ಲಿ ಸ್ಕೂಲ್ ಸಪೋರ್ಟ್ ಹೇಗೆ ಸಿಗ್ತಾ ಇತ್ತು ನಿಮಗೆ?
ಹೇಗಿರುತ್ತೆ?
ಸ್ಕೂಲ್ ಸಪೋರ್ಟ್ ಬಹಳ ಇತ್ತು ಸರ್. ಯಾಕಂದ್ರೆ ನಾನು ಓದಿದ್ದು ಮಿರಾಂಬಿಕಾ ಸ್ಕೂಲ್ ಅಂತ, C B S C school J P ನಗರದಲ್ಲಿ. ಸೊ ಅವರು ಕ್ಲಾಸಸ್ ಸೆಕೆಂಡ್ ಫ್ಲೋರಿಂದ ಗ್ರೌಂಡ್ ಫ್ಲೋರಿಗೆ ಶಿಫ್ಟ್ ಮಾಡೋದಾಗಿರ್ಲಿ, ಇಲ್ಲ ನಾನು ಕಾಂಪಿಟೇಷನ್ಸ್ ಹೋಗೋವಾಗ ನನಗೆ ಎಕ್ಸ್ಟ್ರಾ ಕ್ಲಾಸಸ್ ತಗೊಳ್ಳೋದಾಗಿರ್ಲಿ, ಇಲ್ಲ ಎಕ್ಸಾಮ್ ಟೈಮ್ಸ್ ಇರೋವಾಗ ನನಗೆ ಇನ್ನೂ ಸ್ವಲ್ಪ ಕೋಚಿಂಗ್ ಕೊಡೋದಾಗಿರ್ಲಿ, ಬಹಳ ಸಪೋರ್ಟ್ ಮಾಡಿದ್ರು. ಸೊ ಅದರಿಂದ ನನಗೆ ಎರಡೂ ಕಡೆ ಒಂಥರ ಬ್ಯಾಲೆನ್ಸ್ ಇತ್ತು. ಸೊ ನನ್ನ ಸ್ಟಡೀಸ್ ಯಾವಾಗ ಯಾವಾಗ ಊರಿಗೆ ಹೋಗ್ತಾ ಇದ್ನೋ ಕಾಂಪಿಟೇಷನ್ಗೆ, ಅವಾಗ ಬಸ್ಸಲ್ಲಿ ಟ್ರೈನಲ್ಲಿ ಓದ್ಕೊಂಡು ಹೋಗ್ತಾ ಇದ್ದೆ. ಬಂದು ಎಕ್ಸಾಮ್ ಟೈಮ್ಸ್ ಇರೋವಾಗ ಸ್ಪೆಷಲ್ ಎಕ್ಸಾಮ್ಸ್ ಬರೀತಾ ಇದ್ದೆ. ಸೊ ಅದರಿಂದ ನನಗೆ ಎರಡೂ ಕಡೆ ಕಾನ್ಸಂಟ್ರೇಟ್ ಮಾಡೋಕ್ಕೆ ಬಹಳ ಅನುಕೂಲ ಆಯ್ತು.
ಓಕೆ, ಸೊ ಗೌರ್ಮೆಂಟ್ ಕಡೆಯಿಂದ ಸಪೋರ್ಟ್ ಆಗಿರಲಿ, ಅಫ್ಕೋರ್ಸ್ ಫ್ಯಾಮಿಲಿ ಎಕ್ಸ್ಪೆಂಡಿಚರು ಅಷ್ಟಲ್ಲದೆ ಒಬ್ಬ ಇಂಟರ್ನ್ಯಾಷನಲ್ swimmer ಆಗ್ಬೇಕಂದ್ರೆ ಅಷ್ಟು ಈಸಿ ಇಲ್ಲ. ಫೈನಾನ್ಷಿಯಲಿ ತುಂಬ ಸ್ಟ್ರಾಂಗ್ ಇರಬೇಕಾಗುತ್ತೆ, ತುಂಬ ಚಾಲೆಂಜಸ್ ಬರುತ್ತೆ. ಈ ಒಂದು ಇದನ್ನ ಹೇಗೆ ಅಡ್ಜಸ್ಟ್ಮೆಂಟ್ ಮಾಡ್ತಾ ಇದ್ರಿ ನೀವು ಫ್ಯಾಮಿಲಿಗೆ? ಹೇಗೆ ಫೈನಾನ್ಷಿಯಲ್ ಹೇಗೆ ಕಂಡೀಷನ್ ಇಟ್ಟಾಗ್ತಿತ್ತು?
ಅಂದ್ರೆ ಇನಿಷಿಯಲ್ ಆಗಿ ಹೆಂಗಿತ್ತು ಅಂದ್ರೆ ನಾವೇ ದುಡ್ಡು ಹಾಕೊಂಡು ಹೋಗ್ಬೇಕಾಯ್ತು ಎಷ್ಟೊಂದು ಕಾಂಪಿಟೇಷನ್ಗಳಿಗೆ. ಯಾಕಂದ್ರೆ ಆ, ನೀವು ಒಂದ್ ಹಂತಕ್ಕೆ ಬಂದ್ಮೇಲೆನೆ ಸ್ಪಾನ್ಸರ್ಸ್ ಆಗಿರ್ಲಿ ಇಲ್ಲ ಗವರ್ಮೆಂಟ್ ಆಗಿರ್ಲಿ ನಿಮ್ನ ನೋಡಿ ನಿಮ್ನ ಸಪೋರ್ಟ್ ಮಾಡ್ತಾರೆ. ಆ ವಿಷಯದಲ್ಲಿ ಆ, ನಾನು karnatakaವನ್ನು ರೆಪ್ರೆಸೆಂಟ್ ಮಾಡಿ ನ್ಯಾಷನಲ್ ಲೆವೆಲ್ ಅಲ್ಲಿ ಮೆಡಲ್ ಗೆಲ್ಲುವಾಗ, ನಾನು ಇವಾಗ ಒಂದು ಹದಿನೈದು ಹದಿನಾರು ವರ್ಷದಿಂದ karnataka ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ನಮ್ ಗವರ್ಮೆಂಟ್ ಆಗಿರ್ಲಿ, ರಾಜಕೀಯ ಗವರ್ಮೆಂಟ್ ಆಗಿರ್ಲಿ, ಇಲ್ಲ ಸೆಂಟ್ರಲ್ ಗವರ್ಮೆಂಟ್ ಆಗಿರ್ಲಿ, ಇವಾಗ ಎಷ್ಟೊಂದು ಸ್ಕೀಮ್ಸ್ ಪ್ಯಾರಾಗೋಸ್ಕರ ಎಕ್ಸ್ಕ್ಲೂಸಿವ್ ಆಗಿ ಮಾಡಿದ್ದಾರೆ. ಕ್ಯಾಶ್ ಅವಾರ್ಡ್ ಆಗಿರ್ಲಿ, ಏಬಲ್ಡು ಪ್ಯಾರಾ ಅಂತ ಒಂದು ಡಿಫ್ರೆನ್ಸೇ ಇಲ್ಲ ಇವಾಗ. ಸೊ ಅದೆಲ್ಲ ಒಂದು ಹುಮ್ಮಸ್ ನೀಡುತ್ತೆ ನಮ್ಗೆ, ಮತ್ತೆ ಒಂದು ಒಂದು ಮೋಟಿವೇಶನ್ ಫ್ಯಾಕ್ಟರ್ ಆಗಿರುತ್ತೆ ನಮ್ಗೆ. ಸೊ ಅದರಿಂದ ಸಪೋರ್ಟ್ ಸಿಗ್ತಾ ಇದೆ, ಬಟ್ ಅದೊಂದು ಲಿಮಿಟೆಡ್ ಸಪೋರ್ಟ್ ಆಗಿದೆ ಅಷ್ಟೇ.
ಸೊ ಈ ಚಾಲೆಂಜಸ್ ಮಧ್ಯೆ ನಿಮಗೆ ಒಳ್ಳೊಳ್ಳೆ ಅವಾರ್ಡ್ಸ್ ಕೂಡ ಸಿಕ್ತು. ಏಕಲವ್ಯ ಸಿಕ್ತು ಟೂ ತೌಸಂಡ್ ಫಿಫ್ಟೀನಲ್ಲಿ, ಯಂಗ್ ಇದಾಗಿ ಕೂಡ ನೀವು ಹೊರಬಂದ ಆ ಅಚೀವ್ಮೆಂಟ್ ಬಂದಾಗ ನಿಮ್ಗೆ ಹೇಗೆ ಅನಿಸ್ತಾ ಇತ್ತು? ಅಂಡ್ ಅದರಿಂದ ಇಂಥ ಒಂದು ಕಷ್ಟ ಹೇಗಿರ್ತಾ ಇತ್ತು ನೀವು?
ಅಂದ್ರೆ ಟೂ ತೌಸಂಡ್ ಫಿಫ್ಟೀನ್ ನಂಗೆ ಒಂಥರ ಬ್ರೇಕ್ ಥ್ರೂ ಇಯರ್ ಆಗಿತ್ತು. ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ನನ್ನ best sportsman of the country in disability ಕ್ಯಾಟಗರಿಯಲ್ಲಿ ನಾನು one of the youngest athlete to win the nationalaward ಆಗಿದ್ದೆ. ಆ, ಅದೇ ವರ್ಷ ನಮ್ಮ karnataka ಸರ್ಕಾರನೂ ನನಗೆ ekalavyaaward ಮತ್ತೆ kannada Rajyotsava ಅವಾರ್ಡ್ ಕೊಡ್ತು. ಸೊ ಆ ವರ್ಷದಲ್ಲಿ ನಾನು ಯಂಗೆಸ್ಟ್ ಆಗಿದ್ದೆ. ಯಾಕಂದ್ರೆ ಆ ಎಲ್ಲರಿಗೂ ಗೊತ್ತಿರೋ ಹಾಗೆ Kannada Rajyotsava award is the highest, one of the highest civilian award ನಮ್ಮ ರಾಜ್ಯದಲ್ಲಿ ಸಿಗೋದಕ್ಕೆ. ಮತ್ತೆ ಅದು ನಾನು ಯಂಗೆಸ್ಟ್ ಆಗಿ ಗೆದ್ದಿದ್ದಕ್ಕೆ ಅದೊಂದು ಮೋಟಿವೇಶನ್ ಫ್ಯಾಕ್ಟರ್ ಆಗಿತ್ತು. ಅದೊಂದು ಆ ನಮ್ನು ಗುರ್ತಿಸ್ತಿದ್ದಾರೆ, ಆ, ಸರ್ಕಾರ ಗುರ್ತಿಸ್ತಿದ್ದಾರೆ ಅನ್ಸ್ತು. ಆ ಸಪೋರ್ಟ್ ಇರುವಾಗ ನಮ್ಗೊಂದು ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಯ್ತು. ಸೊ ಆ ಅದೊಂದು ಬ್ರೇಕ್ ಥ್ರೂ ಇಯರ್ ಆಗಿತ್ತು. ಯಾಕಂದ್ರೆ ಆ ವರ್ಷ ನಾನು ಜೂನಿಯರ್ ವರ್ಲ್ಡ್ ಚಾಂಪಿಯನ್ ಅಂತ ನಂಗೊಂದು ಪಟ್ಟ ಬಂತು. ಹತ್ತು ಇವೆಂಟ್ ಅಲ್ಲಿ ಹತ್ತು ಮೆಡಲ್ ಗೆದ್ದಿದ್ದೆ ನಾನು. ಸೊ ಅದೊಂದು ಒಳ್ಳೆ ಒಂದು junior to senior transition year ಆಗಿತ್ತು ನನಗೆ.
ಸೊ ಈಗ ಕೂಡ ನೀವು ಸಿಕ್ಕ ಮಾರ್ನಿಂಗ್ ಈವ್ನಿಂಗ್ ಎಲ್ಲ ನೀವು ಪ್ರಾಕ್ಟೀಸ್ ಮಾಡ್ತಿರ್ತೀರಾ. ಎಷ್ಟು ಅವರ್ ಪ್ರಾಕ್ಟೀಸ್ ಮಾಡ್ತಿರ್ತೀರಾ? Because it's not easy. Swimming ಮಾಡೋದಕ್ಕೆ ತುಂಬ ಎನರ್ಜಿ ಬೇಕು, ತುಂಬ ಕಮಿಟ್ಮೆಂಟ್ ಬೇಕು. ಅಷ್ಟೇ ಅಲ್ಲದೆ ಓಕೆ, ಇವಾಗ ಸಮ್ಮರ್ ಇರೋದ್ರಿಂದ ಓಕೆ swimming ಪೂಲಲ್ಲಿ ಇಳಿಬೋದು, ಬಟ್ ವಿಂಟರಲ್ಲಿ ಇದರಲ್ಲೆಲ್ಲ ತುಂಬ ಕಷ್ಟ ಆಗುತ್ತೆ.
ಹೌದು.
ಎಷ್ಟು ಅವರ್ ಟ್ರೈನಿಂಗ್ ಮಾಡ್ತಿರ್ತಾರೆ, ಹೇಗಿರುತ್ತೆ ನೀವು?
ಸೊ ನಮ್ಮ ಕಾಂಪಿಟೇಟಿವ್ ಲೆವೆಲಲ್ಲಿ ಯೂಶುವಲ್ ಆಗಿ ಒಂದು ನಾಲ್ಕರಿಂದ ಐದು ಅವರ್ ನಾವು ನೀರಲ್ಲಿ ಇರ್ತೀವಿ ಆ, ಒಂದ್ ದಿವ್ಸಕ್ಕೆ. ಅದು ಬಿಟ್ಟು ಇವಾಗ ಜಿಮ್ಮು ಮತ್ತೆ ಮೆಂಟಲ್ ಕಂಡೀಷನಿಂಗು, ಯೋಗ ಅದೆಲ್ಲ ಇರುತ್ತೆ. ಟು ಕೀಪ್ our self ಆ ಮೆಂಟಲಿ ಫಿಟ್ ಆಗು ಇಟ್ಕೋಬೇಕು, ಫಿಸಿಕಲಿ ಫಿಟ್ ಆಗು ಇಟ್ಕೋಬೇಕು ಬಾಡಿನ. ಮತ್ತೆ ನಾವು ನೀವು ಹೇಳೋ ಹಾಗೆ through out the year train ಮಾಡ್ತೀವಿ ನಾವು. ಯಾಕಂದ್ರೆ ತುಂಬಾ ದೊಡ್ಡ ದೊಡ್ಡ ಕಾಂಪಿಟೇಷನ್ಸ್ ಬರುತ್ತೆ, ಅದಕ್ಕೆ ಕ್ವಾಲಿಫೈ ಆಗ್ಬೇಕಾಗಿರುತ್ತೆ. ಏಷ್ಯನ್ ಗೇಮ್ಸ್ ಆಗ್ಬೋದು, ವರ್ಲ್ಡ್ ಚಾಂಪಿಯನ್ಶಿಪ್ ಆಗ್ಬೋದು, paraolympics ಆಗ್ಬೋದು. ಸೊ ಅದಕ್ಕೆಲ್ಲ ಕ್ವಾಲಿಫೈ ಆಗ್ಬೇಕಂದ್ರೆ ನಾವು ಬಹಳಷ್ಟು ಬೇರೆ ಬೇರೆ ಕಾಂಪಿಟೇಷನ್ಗೆ ನಾವು ಹೋಗ್ಬೇಕಾಗಿರತ್ತೆ. ಈಗ ಹಿಂದಿನ ಐದು ವರ್ಷದಿಂದ ನಾನು ಹೊರದೇಶದಲ್ಲಿ ಟ್ರೈನಿಂಗ್ ಮಾಡ್ತಾ ಇದ್ದೀನಿ. ಆ, ಹಿಂದಿನ ಮೂರು ವರ್ಷ ಥಾಯ್ಲೆಂಡ್ ಅಲ್ಲಿ ಇದ್ದೆ, ಇವಾಗ ಎರಡು ವರ್ಷದಿಂದ ಜರ್ಮನಿಯಲ್ಲಿ ಟ್ರೈನಿಂಗ್ ಮಾಡ್ತಾ ಇದ್ದೀನಿ ನಾನು. ಸೊ ಅಲ್ಲಿ ವಾತಾವರಣ ಇರ್ಬೋದು, ಅಲ್ಲಿ ಕಾಂಪಿಟೇಷನ್ಸ್ ಇರ್ಬೋದು, ಸ್ವಲ್ಪ ಜಾಸ್ತಿ ಇದೆ. ಸೊ ಅದರಿಂದ ನನಗೆ ಇನ್ನೂ ಸ್ವಲ್ಪ ಎಕ್ಸ್ಪೋಜರ್ ಸಿಗ್ತಾ ಇದೆ. ಸೊ ಈಗ ಬರೋ ಈ ವರ್ಷ ಬರೋ ಪ್ಯಾರಲಂಪಿಕ್ಸ್ಗೆ ಕ್ವಾಲಿಫೈ ಆಗಕ್ಕೆ ಇವಾಗ ನಾನು ಇಲ್ಲಿ ಮತ್ತೆ france ಅಲ್ಲಿ ಟ್ರೈನಿಂಗ್ ಮಾಡ್ತಾ ಇದ್ದೀನಿ. ಇನ್ನೊಂದು ಎರಡು ತಿಂಗಳು ಒಳಗೆ ಕ್ವಾಲಿಫೈ ಆಗ್ಬೇಕು ಅನ್ನೋ ಒಂದು ರೆಸ್ಪಾನ್ಸಿಬಿಲಿಟಿ ಮತ್ತೆ ಒಂದು ಮೋಟಿವೇಶನ್ ಅಲ್ಲಿ ಮಾಡ್ತಾ ಇದ್ದೀನಿ.
ಓಕೆ ಸೊ ಓಕೆ ಸೊ ಫಿಸಿಕಲಿ ಅಂತ ಬಂದಾಗ, ನಾವು ಫಾರಿನ್ ಪ್ಲೇಯರ್ಸ್ ಅಂತ ಬಂದಾಗ ನಮಗಿಂತ ಹೈ ಇದ್ರಲ್ಲಿ ಇರ್ತಾರೆ. ಇವಾಗ ಎಕ್ಸಾಂಪಲ್ ಮೈಕಲ್ ಫೆಲ್ಪ್ಸ್ ತಗೊಂಡ್ರು ಕೂಡ ಫಿಟ್ನೆಸ್ ಆ ರೀತಿ ಕಾಪಾಡ್ಕೊಂಡಿರ್ತಾರೆ. ಬಟ್ ಅಲ್ಲಿ ಕಾಂಪಿಟೇಟ್ ಮಾಡೋದಾಗ ನಾವು ಫಾರಿನ್ ಪ್ಲೇಯರ್ಸ್ಗೆ it's difficult ಅಲ್ವಾ ಸಿಕ್ಕಾಪಟ್ಟೆ? ಅವ್ರ ಬಾಡಿ ಕಂಡೀಷನರ್ ಹೇಗಿರುತ್ತೆ?
ಅಂದ್ರೆ ಆಬ್ವಿಯಸ್ಲಿ ಒಬ್ಬೊಬ್ರದ್ದು ಬಾಡಿ ಕಂಡೀಷನ್ ಬೇರೆ ಬೇರೆ ಇರುತ್ತೆ. ಪ್ಲಸ್ ಅವರು ಊಟ ಮಾಡೋದು, ಅವ್ರದ್ದು ಬಾಡಿ ಜೀನ್ಸು ಅದೆಲ್ಲ ಬೇರೆ ಇರುತ್ತೆ. ಬಟ್ ನಾವು ಇಲ್ಲಿ swimming karnataka ಇರ್ಬೋದು ಇಲ್ಲ india ಇರ್ಬೋದು, swimming is a growing sport ಅಂತ ಹೇಳ್ತೀವಿ. ಬಟ್ ನಮ್ಮ bengaluru ಬಂದ್ಬಿಟ್ಟು ಒಂಥರ swimming ಕ್ಯಾಪಿಟಲ್. ಯಾಕಂದ್ರೆ ಇಡೀ ಆ, ರಾಜ್ಯದಿಂದ, ಇಡೀ ಆ, ದೇಶದಿಂದ ಎಲ್ಲರೂ ಬಂದು ಬೆಂಗಳೂರಲ್ಲಿ ಟ್ರೈನಿಂಗ್ ಮಾಡ್ತಾರೆ. ಸೊ ಅದು ಒಂಥರ ನಮ್ಗೆ ಒಂದು ಹೆಮ್ಮೆಯ ವಿಷಯ ಅದು ನಮ್ಗೆ. ಅಂಡ್ ಎಸ್, ನಮ್ಗೆ ಕಾಂಪಿಟೇಷನ್ ಅಂತ ಬರೋವಾಗ ಯು ಎಸ್ ಅವರು, ಯುರೋಪ್ ಅವರು, ಚೈನಾ, ಜಪಾನ್ ಅವರು ಇದ್ದಾರೆ. ಬಟ್ ನೀವು ಇವಾಗ ಇತ್ತೀಚೆಗೆ ನೋಡಿದ್ರೆ ಒಂದು ಐದಾರು ವರ್ಷದಲ್ಲಿ ಬಹಳಷ್ಟು ನಾವು ಏಷ್ಯನ್ ರೆಕಾರ್ಡ್ಸ್ ಕ್ರಿಯೇಟ್ ಮಾಡಿದ್ದೀನಿ. ನಾನೇ ಇವಾಗ ಸೆವೆನ್ ಏಷ್ಯನ್ ರೆಕಾರ್ಡ್ಸ್ ಮಾಡಿದ್ದೀನಿ. ಅಂದ್ರೆ ನಾನು ಏಷ್ಯಾದಲ್ಲಿ ಬೆಸ್ಟ್ swimmer ಅಂತ ನಾನು ಅವಾರ್ಡ್ ತಗೊಂಡಿದ್ದೀನಿ ಏಷ್ಯನ್ ರೆಕಾರ್ಡ್ ಕ್ರಿಯೇಟ್ ಮಾಡುವಾಗ. ಸೊ ಅದೆಲ್ಲ ಒಂದು ದೊಡ್ಡ ವಿಷಯ ನಮ್ಗೆ. ಅದೆಲ್ಲ ಆ, ಒಂದು ಒಂದು motivation factor to get better in the world level ಇವಾಗ.
ಸೊ ಈಗ ಅದೇ ಫಿಸಿಕ್ ಬಗ್ಗೆ ಮಾತಾಡುವಾಗ ಡಯಟ್ ಪ್ಲಾನ್ಸ್ ಕೂಡ ತುಂಬ ಬರುತ್ತೆ. ಸೊ ಅಥ್ಲೀಟ್ ಆಗಿ ಕಾಮನ್ ಆಗಿ ನಾವು ಮಾಡಲೇಬೇಕು ಡಯಟ್ನ, ಅದನ್ನು ನಾವು ಬ್ರೇಕ್ ಮಾಡೋಕ್ಕಾಗೋದೇ ಇಲ್ಲ. ಅದೊಂದು ದೊಡ್ಡ ಚಾಲೆಂಜು. ಬಟ್ ಹೇಗಿರುತ್ತೆ ನಿಮ್ಮ ಡಯಟ್ ಪ್ಲಾನ್? ಯಾಕಂದರೆ ಇವಾಗ ನಾವು ಒಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತೆ.
ಹೌದು.
ನಾವು ಸ್ವಿಮ್ಮಿಂಗಿಗೆ ಡಯಟ್ ಪ್ಲಾನ್ ಬೇರೆ ಇರುತ್ತೆ, ಆಮೇಲೆ ಏಜ್ಗೆ ಕ್ರೈಟೇರಿಯಾ ಬರುತ್ತೆ. ಇವೆಲ್ಲ ಹೇಗೆ ನೀವು ಪ್ಲಾನ್ ಪ್ಲಾನ್ ಮಾಡ್ಕೊಂಡಿರ್ತೀರಾ ನೀವು ಪ್ಲಾನ್?
ಅಂದ್ರೆ ಇವಾಗ ನನ್ ನನ್ ಜೊತೆ ಒಂದು ಟೀಮ್ ಇದೆ, ಗೋ ಸ್ಪೋರ್ಟ್ಸ್ ಫೌಂಡೇಶನ್ ಅಂತ. ಅವ್ರು ನನ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆ ಸಪೋರ್ಟ್ ಅಲ್ಲಿ ನನ್ಗೆ ಇವಾಗ ನ್ಯೂಟ್ರಿಷನಿಸ್ಟ್ಸ್ ಆಗಿರ್ಬೋದು, ಸ್ಟ್ರೆಂತ್ ಅಂಡ್ ಕಂಡೀಷನಿಂಗ್ ಆಗಿರ್ಬೋದು, ಅದರದ್ದು ಇಂಡಿಯಾದಲ್ಲಿರೋ ಬೆಸ್ಟ್ ಎಕ್ಸ್ಪರ್ಟ್ಸ್ ಇಲ್ಲ ಹೊರದೇಶದಲ್ಲಿರೋ ಬೆಸ್ಟ್ ಎಕ್ಸ್ಪರ್ಟ್ಸ್ ನಮ್ಗೆ ಆಕ್ಸೆಸ್ ಸಿಗುತ್ತೆ. ಸೊ ಅವರು ನಮ್ಗೆ ಹೆಲ್ಪ್ ಮಾಡ್ತಾರೆ. ಇವಾಗ ನಾನು ನಮ್ಮ ದೇಶವನ್ನು ಪ್ಯಾರಲಂಪಿಕ್ಸ್ ಅಲ್ಲಿ ಟೋಕಿಯೋದಲ್ಲಿ ರೆಪ್ರೆಸೆಂಟ್ ಮಾಡಿದ್ದೆ. ಏಷ್ಯನ್ ಗೇಮ್ಸ್ ಅಲ್ಲಿ ಮೆಡಲ್ ಗೆದ್ದಿದ್ದೆ. ಬೇರೆ ಬೇರೆ ವರ್ಲ್ಡ್ ಚಾಂಪಿಯನ್ಶಿಪ್ ಆಗಿರ್ಬೋದು, ಬೇರೆ ಬೇರೆ ವರ್ಲ್ಡ್ ಸೀರೀಸ್ ಆಗಿರ್ಬೋದು, ಅದಕ್ಕೆಲ್ಲ ಹೋಗೋವಾಗ ಸೊ ನಮಗೆ ಗೈಡೆನ್ಸ್ ಸಿಗುತ್ತೆ. ನಮ್ಮನ್ನ ಮಾನಿಟರ್ ಮಾಡ್ತಾ ಇರ್ತಾರೆ, ಟ್ರ್ಯಾಕರ್ಸ್ ಇರುತ್ತೆ, ಏನೇನು ತಿಂತೀವಿ, ಏನೇನು ಮಾಡ್ತೀವಿ. ಸೊ ಅದರಲ್ಲಿ ನಮಗೆ ಗೊತ್ತಾಗುತ್ತೆ ನನ್ನ ಪರ್ಫಾರ್ಮೆನ್ಸ್ ಹೆಂಗೆ ಹೋಗ್ತಾ ಇದೆ, ಏನಾದರೂ ಡಿಪ್ ಆಗ್ತಾ ಇದೆಯಾ, ಪರ್ಫಾರ್ಮೆನ್ಸ್ ಮೇಲ್ ಹೋಗ್ತಾ ಇದೆಯಾ, ನಮ್ಮ ಫುಡ್ ಇಂಟೇಕ್ ಹೆಂಗಿದೆ ಅಂತ. ಸೊ ಎವ್ರಿ ಸೀಸನ್ ನಮಗೆ ಡಿಫರ್ ಆಗುತ್ತೆ, ಎವ್ರಿ ಸೆಷನ್ ಡಿಫರ್ ಆಗುತ್ತೆ.
ಆ, ಈಗ ನೆಕ್ಸ್ಟ್ ಬರ್ತಾ ಇರುವಂಥದ್ದು paris olympics. ಸೊ ಇದಕ್ಕೆ ನಿಮ್ಮ ಪ್ರಿಪ್ರೇಷನ್ ಹೇಗಿದೆ? ಯಾಕಂದ್ರೆ ಇನ್ನ paris olympics ಆದ್ಮೇಲೆ ನಿಮಗೆ paris ಪ್ಯಾರಾ paraolympics ಬರುವಂಥದ್ದು. ಸೊ ಅದಕ್ಕೆ ನಿಮ್ಮ ತಯಾರಿ ಹೇಗಿದೆ?
ಸೊ ನಮ್ಮ olympics ಆದ್ಮೇಲೆ ನಮ್ದು ಪ್ಯಾರಲಂಪಿಕ್ಸ್ ಬರೋದು. ಸೊ ಪ್ಯಾರಲಂಪಿಕ್ಸ್ಗೆ ನಮ್ಮ swimming ಅಲ್ಲಿ ಎರಡು ಕ್ವಾಲಿಫಿಕೇಶನ್ ಹೋಗುತ್ತೆ, ಎ ಕ್ವಾಲಿಫಿಕೇಶನ್, ಬಿ ಕ್ವಾಲಿಫಿಕೇಶನ್ ಅಂತ. ಈಗ ನಾನು ಬಿ ಕ್ವಾಲಿಫಿಕೇಶನ್ ಅಚೀವ್ ಮಾಡಿದ್ದೀನಿ. ಇನ್ನು ಎರಡು ತಿಂಗಳಿದೆ ನನಗೆ ಎ ಕ್ವಾಲಿಫಿಕೇಶನ್ ಅಚೀವ್ ಮಾಡಕ್ಕೆ. ಸೊ ಈಗ ನಾನು france ಗೆ ಹೊರಡ್ತಾ ಇದ್ದೀನಿ. ಅಲ್ಲಿ ಒಂದ್ ಎರಡು ತಿಂಗಳು ತರಬೇತಿ ಪಡೆದು ಅಲ್ಲೇ ನಾನು ಕ್ವಾಲಿಫಿಕೇಶನ್ ಕೊಡಕ್ಕೆ. So I am very hopeful that ನಾನು ಇನ್ನೊಂದು ಎರಡು ತಿಂಗಳೊಳಗೆ ಕ್ವಾಲಿಫೈ ಆಗ್ತೀನಿ.
ಓಕೆ, ಸೊ
ಅದೇ question english
ಯಾಕೆ
three three thousand ಈ ಕ್ವಶನ್ ಕ್ವಶನ್ ಮಾಡೋದು.
ಹೌದಾ? ಸರಿ, ನೀವೇ ಆನ್ಸರ್ ಏನು ಮಾಡಬೇಡಿ, ಜಸ್ಟ್ ಮಾಡ್ಲಾ? ಸೊ ಈಗ ಓಕೆ, ನಿರಂಜನ್, ನಿಮ್ಮ ಹತ್ರ ಕೇಳಬೇಕಾಗಿರುವಂಥದ್ದು, ಯಾಕಂದ್ರೆ ನೀವು ಅಚೀವ್ಮೆಂಟ್ ಸಿಕ್ಕಾಪಟ್ಟೆ ಮಾಡಿದ್ದೀರಾ. ಯಂಗ್ ಪ್ಲೇ ಅಥ್ಲೀಟ್ಸ್ ಇವಾಗ ಬರ್ತಾ ಇರೋರ್ಗೆ ನೀವು ಯಾವ ರೀತಿ ಗೈಡೆನ್ಸ್ ಕೊಡ್ತೀರಾ? Because ಎಲ್ಲರೂ swimmer ಆಗಕ್ಕೆ ಸಾಧ್ಯ ಇಲ್ಲ, ಎಲ್ಲರೂ ಅಚೀವರ್ಸ್ ಸಾಧ್ಯ ಆಗಕ್ಕೂ ಸಾಧ್ಯ ಇಲ್ಲ. ಬಟ್ that commitment ಹೇಗಿರಬೇಕು, ಅವರು ಡೈಲಿ ಎಷ್ಟು ವರ್ಷ ಪ್ರಾಕ್ಟೀಸ್ ಮಾಡಬೇಕು?
ಅಂದ್ರೆ ನಾನ್ ಇಷ್ಟು ವರ್ಷ ಮಾಡಿ ಇಷ್ಟು ಮಟ್ಟಕ್ಕೆ ಬಂದಿದ್ದು ಅಂದ್ರೆ it's not overnight success. ಮತ್ತೆ ಆ, ಆ ಸಕ್ಸಸ್ಗೆ ಬರ್ಬೇಕು, ಆ ಹಂತಕ್ಕೆ ಬರ್ಬೇಕು ಅಂದ್ರೆ there is no shortcut. ಎಷ್ಟೊಂದ್ ಜನ ಶಾರ್ಟ್ ಕಟ್ ಹುಡುಕ್ತಾರೆ, ಏ ಇಲ್ಲಪ್ಪ ಇಷ್ಟ್ ಮಾಡಕ್ಕಾಗಲ್ಲ, ಹೆಂಗಾದ್ರೂ ಮೇಲ್ ಬರ್ಬೇಕು, ಬಟ್ ಅಷ್ಟು ನಾನು ಹಾರ್ಡ್ ವರ್ಕ್ ಮಾಡಕ್ಕಾಗಲ್ಲ ಅಂತ. There is no shortcut to success. ಅದಂತೂ ನಾನು ಹೆಂಗ್ ಹೇಳ್ಬೋದು ಅಂದ್ರೆ, ನನ್ನ ಒಂದು ಹದಿನೈದು ವರ್ಷ ಕೆರಿಯರ್ ಅಲ್ಲಿ, ಹದಿನಾರು ವರ್ಷ ಕೆರಿಯರ್ ಅಲ್ಲಿ ನಾನು ಎಷ್ಟೊಂದು ಸೋಲುಗಳನ್ನ ನೋಡಿದ್ದೀನಿ, ಗೆಲ್ಲುಗಳಿಗಿಂತ ಸೋಲುಗಳನ್ನ ಜಾಸ್ತಿ ನೋಡಿದ್ದೀನಿ. ನಾನು ಈ ವರ್ಷ first Indian to win hundred medals ಅಂತ ನಾನು ಆದೆ. ನೂರು ಇಂಟರ್ನ್ಯಾಷನಲ್ ಪದಕ ಗೆದ್ದಿದ್ದೀನಿ ಭಾರತಕ್ಕೋಸ್ಕರ. ಬಟ್ ಅದಕ್ಕೆ ಹತ್ತು ವರ್ಷ ನಾನು ಪ್ರಯತ್ನ ಪಟ್ಟಿದ್ದೀನಿ, ಹತ್ತು ವರ್ಷ ಬೇರೆ ಬೇರೆ ಕಾಂಪಿಟೇಷನ್ಸ್ ಹೋಗಿದ್ದೀನಿ. ಸೊ ಆ ಒಂದು ಶಾರ್ಟ್ ಕಟ್ ಅನ್ನೋದು ಇಲ್ವೇ ಇಲ್ಲ. You have to work hard. And ಸ್ಪೋರ್ಟ್ಸ್ಗೆ ಅಂತಿಲ್ಲ, ಎನಿ ನೀವು ಪ್ರೊಫೆಷನ್ ತಗೊಂಡ್ರೇನು ಆ ಒಂದು ಹಾರ್ಡ್ ವರ್ಕ್, ಆ ಒಂದು ಡೆಡಿಕೇಶನ್ ಮತ್ತೆ ಆ ಒಂದು ಸ್ಯಾಕ್ರಿಫೈಸ್ ಮಾಡ್ಲೇಬೇಕು.
So finally, as a Bangalorean, ಒಬ್ಬ ಅಥ್ಲೀಟ್ ಆಗೋದು ನಮಗೆ ಒಂದು proudness. So about Bangalore and about this aquatic center, ಇದ್ರ ಬಗ್ಗೆ ಏನು ಹೇಳ್ತೀರಿ? ನೀವು ಯಾವಾಗ ಬಂದ್ರಿ ಈ ಅಕ್ವೆಟಿಕ್ ಸೆಂಟರ್ಗೆ? ಎಷ್ಟು ವರ್ಷಗಳಿಂದ ಇದ್ರ ಬಾಂಡಿಂಗ್ ಇದೆ ನಿಮ್ಗೆ?
ನಾನು ಒಂದು ಅಪ್ಪಟ kannadiga. ನನಗೆ ನಾನು ಎಲ್ಲಿ ಹೋದ್ರೇನು ಪ್ರಾಬ್ಲಿ ಒಂದು ನಲ್ವತ್ತು ಐವತ್ತು ದೇಶ ಸುತ್ತಿರ್ಬೋದು ನಾನು, ನಲ್ವತ್ತು ನಲ್ವತ್ತೈದು ದೇಶ ಸುತ್ತಿರ್ಬೋದು. ಬಟ್ ನನಗೆ ಬೆಂಗಳೂರಿಗೆ ಬಂದ್ರೇನೆ ಒಂಥರ ಒಂದು ಒಂದು ಸ್ಯಾಟಿಸ್ಫ್ಯಾಕ್ಷನ್. ನಾನು ಬೆಂಗಳೂರಿಗೆ ಕಾಲಿಟ್ಟು ನಮ್ಮ ಊರಲ್ಲಿ ಒಂದು ಮಸಾಲೆ ದೋಸೆ, ಒಂದು ಫಿಲ್ಟರ್ ಕಾಫಿ ಕುಡಿದ್ರೇನೆ ನನಗೊಂದು ಸ್ಯಾಟಿಸ್ಫ್ಯಾಕ್ಷನ್. ಆ ನಾನು basavanagudiaquaticcenter ಬಂದು ಸೇರಿ ಒಂದು ಆರು ವರ್ಷ ಆಯಿತು. ಇದ್ರ ಮುಂಚೆ ನಾನು ಜಯನಗರ್ ಅಕ್ವಾಟಿಕ್ ಸೆಂಟರಲ್ಲಿದ್ದೆ. ಆ, ಅವಾಗಲೂ ನನ್ನ coach John sir, John Christopher sir ಜೊತೆನೇ ಇದ್ದೆ. ಅವರು ಮೂವ್ ಔಟ್ ಆದರು, ನಾನು ಅವ್ರ ಜೊತೆ ಮೂವ್ ಔಟ್ ಆದೆ. ಒಂದು ಲಾಸ್ಟ್ ಸಿಕ್ಸ್ ಇಯರ್ಸ್ ಆಗಿ ನಾನು ಈ ಅಕಾಡೆಮಿನ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ಅಕಾಡೆಮಿಯಲ್ಲಿ ಏನೊಂದು ವಿಶೇಷತೆ ಅಂದರೆ, it has produced a lot of Olympians. ತುಂಬ ಜನ olympics ಹೋದವರು, india ರೆಪ್ರೆಸೆಂಟ್ ಮಾಡಿದವರು ಎಲ್ಲ ಇಲ್ಲಿ ಟ್ರೈನ್ ಮಾಡ್ಕೊಂಡು ಹೋಗಿದ್ದಾರೆ. ಆ್ಯಂಡ್ ಇದೊಂಥರ one of the best facilities in the country ಅಂತ ಹೇಳ್ಬೋದು. ನೀವು ನೋಡಿದ್ರೆ ಒಲಿಂಪಿಕ್ ಸೈಜ್ ಪೂಲ್ ಇದೆ, ಸೆಮಿ ಒಲಿಂಪಿಕ್ ಸೈಜ್ ಪೂಲ್ ಇದೆ, best strength and conditioning training ಇದೆ ಇಲ್ಲಿ. ನಿಮ್ಗೆ ಏನು ಬೇಕೋ ನಿಮ್ಮ swimming ಕೆರಿಯರಲ್ಲಿ ಮೇಲ್ ಹೋಗೋಕ್ಕೆ, ನಿಮ್ಮ swimming ಕೆರಿಯರ್ನ ಬೆಟರ್ ಮಾಡೋಕ್ಕೆ ಆ ಫೆಸಿಲಿಟೀಸ್ ಇಲ್ಲಿದೆ. So I was very very fortunate to be here and ಅದೇ ಸಪೋರ್ಟ್ ಸಿಕ್ತು ನಮಗೆ. ನಮ್ಮ ಹೆಡ್ ಇರ್ಬೋದು Rakshit sir, who's the Rakshit Jagdale ಅನ್ನೋರು, who's the owner of this place. ನಮ್ಮ ಹೆಡ್ ಕೋಚಸ್ ಇರ್ಬೋದು, ಇಲ್ಲ any coaches or anybody for that matter, ಎಲ್ಲ ಅಷ್ಟೊಂದು ಸಪೋರ್ಟ್ ಮಾಡಿದ್ರು. ನನ್ನ ಒಂದು ಡಿಸೇಬಲ್ಡ್ swimmer ಆಗಿ ನೋಡಿರ್ಲಿಲ್ಲ. ಸೊ ಅದು ನನ್ಗೊಂದು ಒಂದು ಮೋಟಿವೇಶನ್ ಫ್ಯಾಕ್ಟರ್ ಆಗಿತ್ತು. ಎಲ್ಲರೂ ನನ್ನ ನೋಡ್ಕೊಳ್ತಾ ಇದ್ದಾರೆ, ಇಲ್ಲ ನಾನು ಅಚೀವ್ ಮಾಡಬೇಕು ಅಂತ. ಸೊ ಇದು ಒಂಥರ ಒಂದು ಸೆಕೆಂಡ್ ಹೋಮ್ ತರ ನನಗೆ.
Thank you Niranjan, ನಿಮ್ಮ ಜೊತೆ ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ವಿ. ನಿಮ್ಮ ಅಚೀವ್ಮೆಂಟ್ ಇನ್ನೂ ಸಾಕಷ್ಟು ಆಗಲಿ, ನಮ್ಮ karnataka ಕ್ಕೆ ಮತ್ತಷ್ಟು ಮೆಡಲ್ಸ್ ಬರಲಿ. ನಿಮ್ಮ ಜೊತೆ ನಮ್ಮ ಸದಾ ಸಂಪರ್ಕದಲ್ಲಿ ಇರ್ತೇ ಇರ್ತೀವಿ. ಹಾಗಾಗಿ ನಿಮ್ಗೆ ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ ನಿಮ್ಮ ಜೊತೆ ಇವತ್ತು ನಾವು ಮಾತಾಡಿದ್ದು. ಡಿಯರ್ ಫ್ರೆಂಡ್ಸ್, ಇದು ಆ, ನಿರಂಜನ್ ಮುಕುಂದ್ ಆ, ಜೊತೆ ಒಂದು ಎಕ್ಸ್ಕ್ಲೂಸಿವ್ ಸಂದರ್ಶನ. ಮತ್ತಷ್ಟು ಅಥ್ಲೀಟ್ಸ್ ಜೊತೆ, ಮತ್ತಷ್ಟು ಕ್ರಿಕೆಟರ್ಸ್ ಜೊತೆ, ಮತ್ತಷ್ಟು ಫುಟ್ಬಾಲರ್ ಜೊತೆ playz ನಿಮ್ಮ ಜೊತೆ ಬಂದೇ ಬರುತ್ತೆ. ಹಾಗಾಗಿ ನೋಡ್ತಾ ಇರಿ playz.